ನಮ್ಮ ಖೇಲ ಚಿತ್ರದಲ್ಲಿ ಒಟ್ಟು ಐದು ಹಾಡಿದೆ. ಅದ್ರಲ್ಲಿ ಒಂದು ಹಾಡಿನ ಲಿರಿಕಲ್ ವಿಡಿಯೋ ಇವತ್ತು ನಾನು ನಿಮ್ಮ ಮುಂದೆ ಬಿಟ್ಟಿದ್ದೀವಿ. ಐದಕ್ಕೆ ಐದು ಹಾಡು ಅದ್ಭುತವಾಗಿದೆ. ಅಂಡ್ ಅದು ಮುಖ್ಯ ಕಾರಣ ಆಗಿತ್ತು ತ್ಯಾಗರಾಜ್ ಸರ್ ಅವರು ಬ್ಯೂಟಿಫುಲ್ ಆಗಿ ಮಾಡ್ಕೊಟ್ಟಿದ್ದಾರೆ. ಇವತ್ತು ವರ್ಲ್ಡ್ ಪ್ರಾಸ್ಟಿಟ್ಯೂಟ್ ಡೇ, ಸೊ ಅವ್ರಿಗೆ ಸಂಬಂಧಪಟ್ಟಿರೋ ಗೀತೆ ಆಗಿರೋ ಕಾರಣಕ್ಕೆ ಒಂದು ಲಿರಿಕಲ್ ವಿಡಿಯೋ ಅವ್ರಿಗೆ ಡೆಡಿಕೇಟ್ ಮಾಡ್ಬಿಟ್ಟಿದ್ದೀವಿ ಇವತ್ತು. ಇನ್ನು ಹೇಳ್ಬೇಕಂದ್ರೆ ಇದರಲ್ಲಿ ಮೋಸ್ಟ್ ಫನ್ನಿಸ್ಟ್ ಥಿಂಗ್ ಅಂದ್ರೆ ಲಿರಿಕ್ಸ್. ಯಾವ್ದೋ ಒಂದು ಮೂಮೆಂಟ್ ಅಲ್ಲಿ ಕ್ರಿಯೇಟ್ ಆಗಿದೆ ಲಿರಿಕ್ಸ್. ಇದು ತುಂಬಾ ಕಾಮಿಕಲ್ ಆಗಿ ತುಂಬಾ ಡೆಪ್ತ್ ಆಗಿ ಬರ್ದಿದ್ದು ಪ್ರಮೋದ್ ಜೋಯಿಸ್ ಅವರು. ತುಂಬಾ ಚೆನ್ನಾಗಿ ಲಿರಿಕ್ಸ್ ಬರೆದ್ರು. ಅಂಡ್ ಅದು ಮೋಹನ್ ಮಾಸ್ಟರ್ ತುಂಬಾ ಚೆನ್ನಾಗಿ ಕೋರಿಯೋಗ್ರಫಿ ಮಾಡಿಕೊಟ್ರು. And Swami sir every frames beautiful ಆಗಿ ಇಟ್ಟಿದ್ದಾರೆ. ಇದೆಲ್ಲದಕ್ಕೂ ಮುಖ್ಯ ಉದ್ದೇಶ the backbone of the team Bharat sir ಅವರು. ಡೈರೆಕ್ಟರ್, ಪ್ರೊಡ್ಯೂಸರ್ ಅವರೇ ಆಗಿರೋ ಕಾರಣಕ್ಕೆ ಯಾವ ವಿಷಯಕ್ಕೂ ಕಾಂಪ್ರಮೈಸ್ ಆಗಲ್ಲ. ಯಾವ್ದಕ್ಕೆ ಸಿನಿಮಾಕ್ಕೆ ಏನ್ ಬೇಕೋ ಅದು ಫುಲ್ ಜಡ್ಜ್ಮೆಂಟ್ ವಹಿಸ್ತಾರೆ. ಆ, ಎಲ್ಲೂ ಒಂದು ಸಣ್ಣ ಸಣ್ಣ ವಿಷಯಕ್ಕೂ ಮಾಸ್ಟರ್ ಏನ್ ಕೇಳ್ತಾರೋ ಅದು ಕೊಡ್ತಾರೆ. ನಮ್ಮ ಕ್ಯಾಮ್ರಾಮನ್ ಸರ್ ಏನ್ ಡಿಮ್ಯಾಂಡ್ ಮಾಡೋದು ಅದನ್ನು ಕೊಡ್ತಾರೆ. ಸೊ ಬ್ಯೂಟಿಫುಲ್ ಆಗಿ ಬಂದಿದೆ. ನಮ್ಮಂತ ಹೊಸ ಕಲಾವಿದರನ್ನ ಇಟ್ಕೊಂಡು ಅವಕಾಶ ಕೊಟ್ಟು ನಮ್ಮನ್ನ ಇಲ್ಲಿ ಕರ್ಕೊಂಡ್ ನಿಲ್ಸಿದಕ್ಕೆ ನಾವು ಸದಾ ಆಭಾರಿಯಾಗಿರ್ತೀವಿ ಅವರಿಗೆ. ಯಾಕಂದ್ರೆ ನನ್ನಂತ ಸಾವಿರಾರು ಜನ ಕಲಾವಿದರು ಬೆಂಗಳೂರು ಆಕ್ಟರ್ ಆಗಬೇಕು, ರೈಟರ್ ಆಗಬೇಕು, ಡೈರೆಕ್ಟರ್ ಆಗಬೇಕು ಅಂತ ಬರ್ತಾರೆ. ಬಟ್ ನಮಗೆಲ್ಲ ಆಗೋ ಒಂದ್ ಸಮಸ್ಯೆನ ಪ್ರೊಡ್ಯೂಸರ್ ಎಲ್ಲಿದ್ದಾರೆ, ನಮ್ಮನ್ನ ಯಾರು ಹಾಕುವಂತಾರೆ, ನಮ್ಮಲ್ಲಿ ಯಾರು ಬಂಡವಾಳ ಹಾಕ್ತಾರೆ, ನಮ್ಗೆ ಹೆಂಗ್ ಸಿಗ್ತಾರ ಅವರು, ಇದು ಯಾವಾಗಲೂ ಒಂದು ನಮಗೆ ಕಾಡುವಂತ ಪ್ರಶ್ನೆಗಳು. ಸೊ ಈ ರೀತಿಯಲ್ಲಿ ಹೊಸ ಕಲಾವಿದರನ್ನು ಗುರುತಿಸಿ ನಮ್ಮನ್ನು ಕರ್ಕೊಂಡ್ಬಂದು ಇಷ್ಟು ದೊಡ್ಡ ಮಟ್ಟದಲ್ಲಿ ಸಿನಿಮಾ ಮಾಡಿ ಒಂದು ರೆಕಗ್ನೈಸೇಷನ್ ಕೊಡ್ತಿದ್ದಾರೆ. So thank you so much Bharat ಅವರಿಗೆ. ಹೊಸ ಸಿನಿಮಾಗಳು ಬರ್ತಾನೆ ಇದೆ ಕನ್ನಡದಲ್ಲಿ, ಆದ್ರೆ ಅದು ಜಾಸ್ತಿ ನಿಲ್ತಿಲ್ಲ. ಹೊಸ ಸಿನಿಮಾಗಳು ನಿಲ್ಲಬೇಕು, ಅದು ಓಡಬೇಕು, ಅದರೊಟ್ಟಿಗೆ ನಮ್ಮಂತ ಎಲ್ಲಾ ಕಲಾವಿದರು ಬೆಳಿಬೇಕು. ನಾವುಗಳು ಏನೇ ಪ್ರಯತ್ನ ಪಟ್ಟು ಮಾಡಿದ್ರು ನೀವುಗಳು ಬೆಳೆಸಿದ್ರೆ ಬೆಳವಣಿಗೆ ಅದು. ಸೊ ನಿಮ್ ಕೈಯಲ್ಲಿದೆ, ಚೆನ್ನಾಗಿ ಸಪೋರ್ಟ್ ಮಾಡಿ ನೋಡಿ. Thank you.
ನಿಮ್ಮ ಪಾತ್ರದ ಬಗ್ಗೆ ಎಲ್ಲ ಮಾತಾಡಪ್ಪ.
ಏ ನಿಮ್ಮ ಪಾತ್ರ ಹೇಳಿ.
ಇದರಲ್ಲಿ ನಾನು ಲೀಡ್ ಆಗಿ ಮಾಡ್ತಾ ಇದ್ದೀನಿ, ಹೀರೋ ಆಗಿ ಮಾಡ್ತಾ ಇದ್ದೀನಿ ಪಾತ್ರ. ಸೊ ಫಸ್ಟ್ ಹಾಫು ಸೆಕೆಂಡ್ ಹಾಫಿಗೂ ತುಂಬಾ ಒಂದು ಕಾಂಟ್ರಾಸ್ಟ್ ಆಗಿರುವಂತ ಪಾತ್ರ.
ಅಲ್ಲ, ಏನಾಗಿರ್ತೀರ?
ಏನಾಗಿರ್ತೀರಾ?
ನಾರ್ಮಲ್ ಕಾಲೇಜ್ ಫ್ರೆಂಡ್ಸು, ಹುಡುಗ ಫ್ರೆಂಡ್ಸ್ ಜೊತೆ ತಮಾಷೆ ಮಾಡೋದು, ಅನ್ಎಂಪ್ಲಾಯ್ಮೆಂಟ್ಸ್.
ಅಲ್ಲ, ನಾವು ನೋಡಿದ್ದೆಲ್ಲ ಬರೀ ಎಣ್ಣೆ ಹೊಡೆದಿದ್ದೇ ಇದೆ ಅಲ್ಲಿ, ಅದೇ ತರ ಇರುತ್ತಾ ಅಂತ.
ಏನ್ ಸರ್?
ಬರೀ ಕುಡ್ದಲ್ಲಿ ಮಲ್ಗಿ ಓಡಾಡಿದ್ದೇ ಇದೆಯಲ್ಲ ಸೀನು.
ಇಲ್ಲ ಇಲ್ಲ ಇಲ್ಲ, ಅದು ಒಂದು ಬರ್ತಡೇ ಬರ್ತಡೇ ಟೀಸರ್ ಅದು, is one of the content ಅಷ್ಟೇ. ಸೊ ತಾಯಿ ಸಾಂಗ್ ನೋಡಿದ್ರಲ್ಲ, ತಾಯಿ ಸಾಂಗ್ ಬೇರೆ ತರಾನೇ ಇದೆ. ಸೊ ಎಲ್ಲ ರೀತಿಯಾಗಿರೋ ಕಂಟೆಂಟ್ ಇದೆ, ಪ್ರೀತಿ ಇದೆ, ಮದರ್ ಎಮೋಷನ್ಸ್ ಇದೆ. ಹೌದೌದೌದು, ಅದು ಮದರ್ಸ್ ಡೇ ಆಗಿರೋ ಕಾರಣಕ್ಕೆ ಜಸ್ಟ್ ಒಂದು ಬಿಟ್ಟು ಬಿಟ್ಟಿದೀವಿ. The complete song ಬರುತ್ತೆ ಸಿನಿಮಾದಲ್ಲಿ. ಐದ್ ಸಾಂಗ್, ಅದು ಒಂದು ಸಾಂಗ್. ಇಲ್ಲ ಇಲ್ಲ ಇಲ್ಲ, ಸಿನಿಮಾದಲ್ಲಿ ಫುಲ್ ಕ್ಲಾರಿಟಿ ಇದೆ. ಬರ್ಡೇ ಟೀಸರ್ ಸ್ವಲ್ಪ ಡಿಫ್ರೆಂಟ್ ಆಗಿ ಮೇಕಿಂಗ್ ಮಾಡಿದೀವಿ ಅಷ್ಟೇ.
ನಿಮ್ ಪ್ರಕಾರ ನಿಮ್ ಪ್ರಕಾರ ಖೇಲ ಅಂದ್ರೆ ಏನಪ್ಪಾ?
ಅಂದ್ರೆ ನನಗೆ ಇಂಟ್ರೊಡ್ಯೂಸ್ ಮಾಡೋ ತರ. ಖೇಲ ಅಂದ್ರೆ ಗೇಮ್ ಅಂತ ಸಂಸ್ಕೃತದಲ್ಲಿ, the game game of love ಅಂತ.
ಸಿನಿಮಾ.
ಪ್ಲೇಯರ್, ಆಟಗಾರ, the game of love ಅಂತ. ಖೇಲ ಇದು ಖೇಲ, ಕ ಖ ದೊಡ್ಡ ಖ, ಖೇಲ, the game of love. ಗೆಲ್ತೀವ ಸೋಲ್ತೀವ ಅನ್ನೋದೇ ಕತೆ. ಸೋತು ಗೆಲ್ತೀವ, ಗೆದ್ದು ಸೋಲ್ತೀವ, ಕೊನೆಗೆ ಏನಾಗುತ್ತೆ ಅನ್ನೋದು ಇದು ಕತೆ. ತುಂಬಾ ಚೆನ್ನಾಗಿ ಕತೆ ಡಿಸೈನ್ ಮಾಡಿದ್ದಾರೆ ಭರತ್ ಅವರು. ನಮ್ಮೆಲ್ಲರ ಲೈಫಲ್ಲಿ ನಡೀತಿರುವಂತಹ ಕತೆನೆ, ಆದ್ರೆ ಅದರಲ್ಲಿ ಹೊಸತನ ಏನ್ ಕೊಡ್ಬೋದು, ಅದ್ರಲ್ಲಿ ಇವತ್ತಿನ ಜನರೇಷನ್ ಅಲ್ಲಿ ಏನ್ ಆಗ್ತಿದೆ ಅದನ್ನ ಇಟ್ಕೊಂಡು ಪ್ರೊಜೆಕ್ಷನ್ ಬೇರೆ ತರ ಮಾಡ್ತಿದೀವಿ ಅಷ್ಟೇ. The reality.
ಎಸ್.
ಇದರಲ್ಲಿ ಇದರಲ್ಲಿ ನನ್ನ ರೋಲ್ ತುಂಬಾ ಅದ್ಭುತವಾಗಿದೆ. ಯಾ- ಯಾಕಂದ್ರೆ ಟೂ ಶೇಡ್ಸ್ ಬರುತ್ತೆ ಇದರಲ್ಲಿ, ನೆಗೆಟಿವ್ ಪಾಸಿಟಿವ್ ಎರಡೂ. ನೀವು ಟೀಸರ್ ಅಲ್ಲಿ ನೋಡಿದಿರಾ ವಿಹಾನ್ ಎಂದು ಹೇಗೆ ಅವನೊಂದು ಕ್ಯಾರೆಕ್ಟರೇ ಫುಲ್ಲು ಚೇಂಜ್ ಆಗುವಂಥದ್ದು ಕಾಣಿಸ್ಕೊಳ್ಳುತ್ತೆ. ಇದು ಹೇಗೆ ಹೇಳ್ಬೋದು ಅಂತಂದ್ರೆ, ಸೊ
ಕರ್ಕೊಂಡ್ಬಂದಿದ್ದೆ ಮನೇಲಿ.
ಸಿನಿಮಾದಲ್ಲಿ ಒಂದು ಹೆಂಗೆ ಅಂದ್ರೆ ಕ್ಯೂಟ್ ಲವ್ ಸ್ಟೋರಿ ತೋರಿಸ್ತೀವಿ ಸ್ಟಾರ್ಟಿಂಗ್ ಅಲ್ಲಿ. ಆಮೇಲೆ ಅದು ಟ್ರಾನ್ಸ್ಫಾರ್ಮ್ ಆಗ್ತಾ ಹೋಗುತ್ತೆ, ಬೇರೆ ತರ ಬೇರೆ ತರ ಆ, ಏನಂತಾರೆ ಟೆಂಡೆನ್ಸಿ ತಗೊಳುತ್ತೆ, ಚೇಂಜಸ್.
ಇದು ನಿಮ್ಮ ಫಸ್ಟ್ ಸಿನಿಮಾನ?
ಮೊದಲನೇ ಸಿನಿಮಾನ?
ಹಾ, ಹೌದು.
ಇದಕ್ಕೆ ಮುಂಚೆ ಯಾವ
ಪ್ರಿಪ್ರೇಷನ್ ಹೇಗಿತ್ತು? ಮೊದಲೇನಾದ್ರು ಟ್ರೈನಿಂಗ್ ತಗೊಂಡಿದ್ದೀರಾ ಹೇಗೆ?
ಅಂದ್ರೆ ಕಂಪ್ಲೀಟ್ಲಿ ಟ್ರೈನ್ಡ್ ಅಲ್ಲ, completely.
By ಗಟ್ಟಿಗೆ ಇಟ್ಕೊಳ್ಳೋಣ.
Hmm okay.
ಬಿಡಿ ಬಿಡಿ.
Hmm I'm like I done two dramas and then ಹೀಗೆ ಟ್ರೈ ಮಾಡ್ತಾ ಇದ್ದೆ ಮೂವೀಸ್ಗೆ, then ಹಾಗೆ ಬಂತು.
ಅಲ್ಲ, ಅದೇ ಏನ್ ಟ್ರೈನಿಂಗ್ ತಗೊಂಡ್ರ ಹೆಂಗೆ?
Thank you.
ಹೇಳಿ, ನಿಮ್ಮ ಪರ್ಫಾರ್ಮ್ ಬಗ್ಗೆ ಹೇಗೆ ಅನ್ಸುತ್ತೆ, ಹೇಗೆ ಬಂದಿದೆ ಸಿನಿಮಾ ಬಗ್ಗೆ ಎಲ್ಲ ಹೇಳಿ.
ಹಾಂ, first of all, I am very lucky to be in this team and Bharat ಸರಿಗೆ thanks ಹೇಳ್ತೀನಿ ನಂಗೊಂದು ಆಪರ್ಚುನಿಟಿ ಕೊಟ್ಟಿದ್ದಕ್ಕೆ ಆ್ಯಕ್ಟ್ ಮಾಡೋಕ್ಕೆ. ಆಮೇಲೆ ಶೂಟಿಂಗ್ ವೈಸ್ ನಾನು ತುಂಬ ಎಂಜಾಯ್ ಮಾಡಿದೆ. We went to Uttarakhand for the shooting. Song shoot ಮಾಡಿದ್ದೀವಿ, ನಂದು ಮತ್ತು ವಿಹಾನ್ದು. ಅದು ತುಂಬ ಬ್ಯೂಟಿಫುಲ್ ಆಗಿ ಬಂದಿದೆ, ಅದನ್ನ ರಿಲೀಸ್ ಮಾಡಿಲ್ಲ. ಆ್ಯಂಡ್ then ನಮ್ಮದು ಇಂಟ್ರೊಡಕ್ಷನಲ್ಲಿ ಸ್ಟೋರಿ ಸ್ಟಾರ್ಟಿಂಗಲ್ಲೇ ಒಂದು ಗಣೇಶ ಸಾಂಗ್ ಇದೆ, ಅದು ಮೋಹನ್ ಸರ್ ಅವ್ರು ಕಂಪೋಸ್ ಮಾಡ್ತಾ ಇದ್ದಾರೆ. ಮೋಹನ್ ಬಜರಂಗಿ ಈ ಸಾಂಗುನು ಹೇಗೆ ಕಂಪೋಸ್ ಮಾಡಿದ್ದಾರೆ, ಅದಕ್ಕಿಂತ ಬ್ಯೂಟಿಫುಲ್ ಆಗಿ ಬಂದಿದೆ ಅದು ಕೂಡ.
ತಗೊಂಡು
ಸೊ ಅದೇ ಪ್ರಾಕ್ಟೀಸ್ ಮಾಡ್ತಾ ಇದ್ದೀವಿ.
ಡಬ್ ಡಬ್ಬಿಂಗ್ ಆಯ್ತಾ?
ಇಲ್ಲ.
ಕೇಳಿಸ್ಕೊಬಿಟ್ಟು ಅದಕ್ಕೆ ಮಾಡ್ಬಿಡುತ್ತೆ.
ಹ್ಞೂ.
ಅದು ಮಾತಾಡ್ತೀವಿ, ಅದೇ ಟಾಪಿಕ್.
ಓಕೆ.
ಓಕೆ, ನಿರ್ದೇಶಕ.
ಈಗಾಗಲೇ ನಮ್ಮ ತಂದೆಯವರು ಒಂದು ನಾಲ್ಕು ಸಿನಿಮಾ ಮಾಡಿದ್ದಾರೆ, ನಿಮ್ಗೆಲ್ರಿಗೂ ಗೊತ್ತಿದೆ, ವಿಷ್ಣುಕಾಂತ್ ಬೀಜ್ ಅಂತ ಹೇಳಿ. ಸೊ ಆ ಲೆಗೆಸಿ ಕಂಟಿನ್ಯೂ ಮಾಡೋಣ ಅಂತ ಹೇಳಿ ನಾನು ಸಿನಿಮಾ ಇಂಡಸ್ಟ್ರಿಗೆ ಬಂದು ಈಗ ಸದ್ಯಕ್ಕೆ ಖೇಲಾ ಅಂತ ಹೇಳಿ ಒಂದು ಸಿನಿಮಾ ಮಾಡ್ತಾ ಇದ್ದೀನಿ. ಖೇಲಾ ಅಂದ್ರೆ ಇವಾಗ ನೀವಾಗ್ಲೇ ಕೇಳಿದ್ರಿ ಅಲ್ಲ, ಬಾಳೆಹಣ್ಣು ಅಂತ, ಅದು ಖೇಲಾ ಅಷ್ಟೇ, ಅದು ಹಿಂದಿ ವರ್ಡ್. ಇದು ಸ್ಯಾನ್ಸ್ಕ್ರಿಟ್ ವರ್ಡ್ ಖೇಲಾ ಅಂತ. ಸೊ ಖೇಲಾ ಅಂತ ಅಂದ್ರೆ ಆ, ಏನಂತಾರೆ, ಪ್ಲೇಯರ್ ಅಂತ ಅರ್ಥ. ಸೊ ಇಲ್ಲಿ ಯಾರು ಯಾವ ತರ ಪ್ಲೇಯರ್ ಆಗಿರ್ತಾರೆ ಅನ್ನೋದೇ ಒಂದು ಕಂಟೆಂಟ್ ಆಗಿದೆ. ಆ ಇದರಲ್ಲಿ ಲವ್ ಸ್ಟೋರಿನೂ ಇದೆ, ತಾಯಿ ಸೆಂಟಿಮೆಂಟ್ ಇದೆ, ಆಮೇಲೆ ಫ್ರೆಂಡ್ಶಿಪ್ ಇದೆ, ಎಲ್ಲ ತರನು ಕಂಟೆಂಟ್ ಒಂದು ಟ್ರೈ ಮಾಡಿದೀನಿ ನಾನು. ಆಮೇಲೆ ಸಂಗೀತಾ ಭಟ್ ಅವರು, ಅವ್ರ ಬಗ್ಗೆ ಹೇಳಲೇಬೇಕಾಗುತ್ತೆ, ಯಾಕಂದ್ರೆ ಅವ್ರು ಯಾವತ್ತೂ ಸ್ಪೆಷಲ್ ಕ್ಯಾರೆಕ್ಟರ್ ಮಾಡಿಲ್ಲ ಅಂತ ಹೇಳಿದ್ರು. ಸೊ ನಮ್ ಸಿನಿಮಾ ನಾವು ಕತೆ ಹೇಳಿದಾಗ ಅವರು ಆಯ್ತು ಮಾಡೋಣ ಡೈರೆಕ್ಟ್ರೇ, ಪರವಾಗಿಲ್ಲ, ಒಂದ್ ಒಳ್ಳೆ ಕಂಟೆಂಟ್ ಇರುವಂತ ಸಿನಿಮಾ, ಸೊ ನಾನು ಇದನ್ನ ಮಾಡ್ತೀನಿ ಅಂತ ಹೇಳಿ ಒಂದು ಸ್ಪೆಷಲ್ ಕ್ಯಾರೆಕ್ಟರ್ ಮಾಡಿಸಿದೀವಿ. ಇವ ಸರ್ ಸ್ಪೆಷಲ್ ಕ್ಯಾರೆಕ್ಟರ್, ಅದನ್ನ ರಿವೀಲ್ ಮಾಡ್ಬಿಟ್ರೆ ಆ ಕಥೆಲಿ ಮಜಾ ಇರಲ್ಲ.
ಅವರು ಪ್ರಾಸ್ಟಿಟ್ಯೂಟ್ ಡೇ.
ಹಾ
ಅದೇ ಅದೇ ಕ್ಯಾರೆಕ್ಟರ್.
ಅದೇ
ಅದೇ ಸರ್, ನೋಡೋಣ ಸಿನಿಮಾ ನೋಡಿ.
ಅದು ಹೌದಾ ಅಲ್ಲ ಅನ್ನೋದೇ ಸ್ಟೋರಿ ನೋಡಿ. ಅವ್ರದ್ದು ಹೌದಾ?
ಸೊ ಇವತ್ತು ಬರ್ಬೇಕಿತ್ತು, ನಾನೇ ಬೇಡ ಮೇಡಮ್ ಇವತ್ತು ಬರ್ಬೇಡಿ, ನಿಮ್ದೊಂದು ಕ್ಯಾರೆಕ್ಟರ್ ಟೀಸರ್ ಬಿಟ್ಟಾಗ ನಾನು ನಿಮ್ನ ಕರ್ಸ್ಕೋತೀನಿ ಅಂತ ಹೇಳಿ ನಾನು ರಿಕ್ವೆಸ್ಟ್ ಮಾಡ್ಕೊಂಡೆ. ಆಲ್ರೆಡಿ ನೀವು ನಮ್ಮ ಮಾಧ್ಯಮ ಮಿತ್ರರು ಎಲ್ಲರೂ ಫೋನ್ ಮಾಡ್ತಿದ್ದಾರೆ ಅಂತ ಮೆಸೇಜ್ ಮಾಡಿದ್ರು. ಇಲ್ಲ ಮೇಡಮ್, ನಾನು ಅದಕ್ಕೆ ಮಾತಾಡ್ತೀನಿ, ಸ್ಟೇಜ್ ಮೇಲೆ ನಿಂತ್ಕೊಂಡಾಗ ಮೈಕ್ ಇಟ್ಕೊಂಡಾಗ ನಾನು ಹೇಳ್ತೀನಿ ಅದನ್ನ ಅಂತ ಹೇಳಿ ಆ ಕ್ಯಾರೆಕ್ಟರ್ ಟೀಸರ್ ಬಿಟ್ಟಾಗ ಈಗ ನೆಕ್ಸ್ಟ್ ಮಂತ್ ಅವ್ರ ಆಗಸ್ಟ್ ಅಲ್ಲಿ ನಾನು ಅವ್ರ ಕ್ಯಾರೆಕ್ಟರ್ ಟೀಸರ್ ಬಿಡ್ತೀನಿ. ಸೊ ಅದು ಬಿಟ್ಟು ಇನ್ನು ನಮ್ ತ್ಯಾಗರಾಜ್ ಸರ್ ಬಗ್ಗೆ ಹೇಳಲೇಬೇಕು. ಒಂದು ಮೂರು ಸಾಂಗ್ ಆಲ್ರೆಡಿ ನಾವು ಲೈವ್ ಮಾಡಿ ಫೈನಲ್ ಸಿಂಗರ್ಸ್ಗೆಲ್ಲ ಆಡಿಸಿ ಡಸ್ಟ್ಬಿನ್ ಬಿಸಾಕ್ಬಿಟ್ಟಿದೀವಿ. ಇಲ್ಲ ಈ ಸಾಂಗ್ ಬೇಡ, ಅದ್ ಬೇಡ, ಇದ್ ಬೇಡ ಅಂತ ನಾವು ಒಂಥರ ಎಕ್ಸ್ಪೆರಿಮೆಂಟ್ ಮಾಡಿದ್ವಿ. ಆ ಎಕ್ಸ್ಪೆರಿಮೆಂಟ್ ಅಲ್ಲಿ ಐದು ಸಾಂಗ್ ಕಚ್ಕೋತು. ಒಂದ್ ಹತ್ತನ್ನೆರಡು ಸಾಂಗ್ ಮಾಡಿರ್ಬೋದು ಸರ್. ಒಂದ್ ಹತ್ತನ್ನೆರಡು ಸಾಂಗ್ ಅಲ್ಲಿ ಐದು ಸಾಂಗ್ ನಾವು ಫೈನಲ್ ಮಾಡಿದೀವಿ. ಸೊ ಈ ಸಿನಿಮಾಲ್ ಐದು ಸಾಂಗ್ ಬರುತ್ತೆ. ಆಮೇಲೆ ನಮ್ಮ ಕ್ಯಾಮ್ರಾಮನ್ ಸ್ವಾಮಿ ಸರ್ ಬಗ್ಗೆ ಹೇಳಲೇಬೇಕು. ಒಂದೊಂದು ಫ್ರೇಮು ಅದ್ಭುತವಾಗಿ ತೆಕ್ಕೊಟ್ಟಿದ್ದಾರೆ. ಉತ್ತರಾಖಂಡ್ಗೆ ಹೋದಾಗ ನಾವು ಏನೂ ಪ್ಲಾನಿಂಗೇ ಇರ್ಲಿಲ್ಲ. ಇಲ್ಲಿಂದ ಹೋದ್ವಿ, ಇಮಿಡಿಯೇಟ್ ಟೂ ಡೇಸ್ ಅಲ್ಲಿ ಟೂ ಡೇಸ್ ಬ್ಯಾಕ್ ನಾವೇನೋ ಫ್ಲೈಟ್ ಟಿಕೆಟ್ ಮಾಡಿದ್ದು, ಮಾಡ್ಕೊಂಡು ಇಮಿಡಿಯೇಟ್ ಅಲ್ಲಿ ಹೋದ್ವಿ. ಅಲ್ಲಿ ನೋಡಿದ್ರೆ ಬರ್ಫ್ ನಮ್ಗೆ ಬೇಕಿತ್ತು, ಆ ಬರ್ಫ್ ಇತ್ತು. ಸೊ ಅಲ್ಲಿ ಶೂಟಿಂಗ್ ಏನು ಎತ್ತ ಪ್ಲಾನಿಂಗೇ ಇಲ್ಲ. ನಮ್ಮ ಕಂಬಿರಾಜು ಅವರು ಅವರು ಕೊರಿಯೋಗ್ರಫಿ ಮಾಡಿದ್ರು ಆ ಸಾಂಗ್ನ. ಆ ಅಲ್ಲಿ ನಮ್ಗೆ ಅದ್ಭುತವಾಗಿ ತೆಗೆದುಕೊಟ್ಟಿದ್ದಾರೆ. ಒಂದೊಂದು ಶಾರ್ಟ್ಸ್ ಸೂಪರ್ ಆಗಿದೆ. ಅದು ಬಿಟ್ರೆ ಇನ್ನ ನಮ್ಮ ಪ್ರಮೋದ್ ಜೋಯಿಸ್ ಅವರು ಎರಡು ಸಾಂಗ್ ಬರ್ದಿದ್ದಾರೆ. ಗಣೇಶನ್ ಸಾಂಗ್ ಒಂದು ಸಿನಿಮಾ ಓಪನಿಂಗ್ ಅದು. ಅದು ಬಿಟ್ಟು ಇದು ಪುಣ್ಯಾತ್ ಗಿತ್ತಿ. ಪುಣ್ಯಾತ್ ಗಿತ್ತಿ ಒಂದು ಆಗಿದ್ದೆ ಒಂದು ಮಿರಾಕಲ್. ಹಾಫ್ ಅನ್ ಅವರ್ ಅಲ್ಲಿ ಕಾಂಪೋಸ್ ಮಾಡಿರೋಂಥ ಸಾಂಗ್ ಇದು. ಆ, ಇದೆಲ್ಲ ನೀವು ನೋಡಿದೀರಾ ಹೇಗ್ ಬಂದಿದೆ ಅಂತ. ಇನ್ನ ಈ ಸಾಂಗ್ ನ ನೀವೇ ರೀಚ್ ಮಾಡಿಸ್ಬೇಕು. ಇದು ಬಿಟ್ರೆ ಇನ್ನ ಯುವ ಬನ್ನಿ ಮೇಲೆ, ಯುವ ಅಂತ ಹೇಳಿ ನಮ್ಮ ಸಿನಿಮಾದ ಸೆಕೆಂಡ್ ಲೀಡ್ ಇವರು. ಸೊ ಇವ್ರದ್ದು ಕ್ಯಾರೆಕ್ಟರ್ ಇದೆ. ನೆಕ್ಸ್ಟ್ ಮುಂದಿನ ದಿನಗಳಲ್ಲಿ ಇವ್ರದ್ದು ಒಂದು ಕ್ಯಾರೆಕ್ಟರ್ ಟೀಸರ್ ಬಿಡ್ತೀನಿ
ಈಗ ಯಾವ ಸ್ಟೇಜಲ್ಲಿ ಇದೆ ನಿಮ್ಮ ಸಿನಿಮಾ?
ಸರ್. ಫುಲ್ ಮುಗ್ದೋಗಿದೆ, ಟಾಕಿ ಎಲ್ಲ ಕಂಪ್ಲೀಟ್ ಆಗೋಗಿದೆ. ಒಂದು ಸಾಂಗು, ಒಂದು fight, cinema opening song, opening fight ಮಾತ್ರ ಪೆಂಡಿಂಗ್ ಇದೆ. ನಮ್ಮ ಮೋಹನ್ ಮಾಸ್ಟರ್ ಇವ್ರಿಗೆಲ್ಲ ಒಂಚೂರು ಟ್ರೈನ್ ಮಾಡ್ತಾ ಇದ್ದಾರೆ. ಸಿನಿಮಾ ಓಪನಿಂಗ್ ಇರೋದ್ರಿಂದ ಸ್ವಲ್ಪ ಚೆನ್ನಾಗಿ ಮಾಡೋಣ ಅಂತ ಹೇಳಿ. ಸಿನಿಮಾಲಿದೆ ನನ್ನ ಕೆರಿಯರ್ ಯಾವ ತರ ಮಾಡ್ಕೋತೀನಿ ಅನ್ನೋದು ಈ ಸಿನಿಮಾಯಿಂದ ಡಿಪೆಂಡ್ ಆಗುತ್ತೆ
ಸರ್, ನಿಮ್ಮ ಹಿಂದಿನ ಸಿನಿಮಾಗಳು ಶುರುವಾಗಿ ಏನೋ ತೊಂದರೆಗಳಾಯ್ತು ಅಂತ ಏನ್ ಹೇಳ್ತೀರಾ?
ಸರ್. ಅದ್ ಬೇಡ ಸರ್, ಇವಾಗ ಒಳ್ಳೆ ದಿನಗಳಿದೆ ನಂದು, ಅದ್ರ ಬಗ್ಗೆ ಮಾತಾಡ್ತೀನಿ. ಯಾಕಂದ್ರೆ ಹಳೇದನ್ನೆಲ್ಲ ಪಾಸ್ಟ್ is past.
ಅದಲ್ಲ, ಆ ಸಿನಿಮಾ ಅಲ್ಲ ಇದು.
ಅದಲ್ಲ ಅದಲ್ಲ ಇದು ಬಿಟ್ಟು ನಿಮ್ಮ ನಿಮ್ಗಳ ಮುಂದೆನೆ ರೇಸರ್ ಅಂತ ಶುರು ಮಾಡಿ ಒಂದು ಪ್ರೆಸ್ ಮೀಟ್ ಮಾಡಿದ್ದೆ. ಆ ಸಿನಿಮಾ ಆಗಸ್ಟ್ ಇಂದ ನಾನು ಟೇಕ್ ಆಫ್ ಮಾಡ್ತೀನಿ. ಯಾಕಂದ್ರೆ ಈ ಸಿನಿಮಾ ಮುಗಿಸ್ಕೊಂಬೋಣ ಅಂತ ಹೇಳಿ ಆ, ಇದನ್ನ ಸ್ಟಾರ್ಟ್ ಮಾಡಿ ಜನವರಿಲಿ ಸ್ಟಾರ್ಟ್ ಮಾಡಿದೆ. ಈಗ ಆಲ್ಮೋಸ್ಟ್ ಮುಗ್ದೋಗಿದೆ cinema. May be August September ಅಲ್ಲಿ ಸಿನಿಮಾ ರಿಲೀಸ್ ಮಾಡ್ಬಿಡ್ತೀನಿ ಸರ್. ಅದೇ ಸ್ಕ್ರೀನ್ ಪ್ಲೇಲಿ ಯಾವ ತರ ಹೋಗ್ಬೇಕು ಏನು ಎತ್ತ ಅಂತ ಹೇಳ್ಕೊಡ್ತಾ ಇದ್ರು. ಅವ್ರ ಗೈಡೆನ್ಸ್ ಇಲ್ದಿರ ನಾವು ಮಾಡೋಕ್ಕಾಗಲ್ಲ. ಏನೇನ್ ಸಪೋರ್ಟ್ ಬೇಕೋ ಎಲ್ಲ ತಗೊಂಡೆ ಅವ್ರ ಕಡೆಯಿಂದ.
ಅವ್ರು ಇವಾಗ ರಫ್ ಆಗಿ ಒಂದು ಸಿನಿಮಾ ನೋಡಿದಾರ?
ಇಲ್ಲ, ಇನ್ನ ತೋರಿಸಿಲ್ಲ. ನೆಕ್ಸ್ಟ್ ವೀಕ್ ಬರ್ತಾ ಇದಾರೆ, ಅವಾಗ ತೋರಿಸ್ತೀನಿ ಸಿನಿಮಾನ ಅವ್ರಿಗೆ.
ನೀವೇ ನಿರ್ಮಾಪಕರು ಅಂದ್ರೆ ನಿಮ್ಮ ನೀವೇ ನಿರ್ಮಾಪಕರ?
ಸರ್? ಹೌದು ಹೌದು ಹೌದು.
ಏನ್ ಪ್ರೊಫೆಷನ್ ನಿಮ್ದು?
ನಂದು ಸೂಪರ್ ಬೈಕ್ಸ್ ಮತ್ತೆ ಸೂಪರ್ ಕಾರ್ಸ್ ಡೀಲರ್ ನಾನು. ಹಾ, imported cars bikes deal dealer. So ಅದು ಬಿಟ್ಟು ಇವಾಗ ಈ ಕಡೆ ಫುಲ್ ಫ್ಲೆಡ್ಜ್ ಅಲ್ಲಿ.
ಹೇಳ್ಬೇಕಂದ್ರೆ ಭರತ್ ನಾವು ಎಲ್ಲ ಒಂದು ಐದು ವರ್ಷದಿಂದ ತುಂಬಾ ಕ್ಲೋಸ್ ಆಗಿ ಇವ ಬರ್ತಾ ಇದ್ವಿ. ಹಾಗೇನೆ ಬಂದ್ರು, ಒಳ್ಳೆ ಒಂದು ಆ, ಕತೆ ಹೇಳಿದ್ರು. ಒಂದು ಎರಡ್ ಮೂರ್ ಕತೆ ಆದ್ಮೇಲೆ ಈ ಕಥೆಯಲ್ಲಿ ತುಂಬಾ ಫಿಕ್ಸ್ ಆಗೋದ್ರು. ಇದ್ರಲ್ಲಿ ಏನೋ ಒಂದು ಕಂಟೆಂಟ್ ನಮಗೆ ಎಲ್ಲ ಅದೇ ಕೊಡ್ತಾ ಇದೆ, ಸಿನಿಮಾ ತಾನ್ ತಾನೇ ತಗೊಂತಾ ಇದೆ, ಏನೇನ್ ಬೇಕು ಅಂತ. ಒಳ್ಳೆ ಸಾಂಗ್ ಇದು ಬೇಕು ಅಂದ್ರು. ಗಣಪತಿ ಹಬ್ಬದ ದಿನ ನಮಗೆ ಸಾಂಗ್ ಸ್ಟಾರ್ಟ್ ಆಗಿದ್ದು ಹೋದ ವರ್ಷ, ಅದು ಬೆಸ್ಟ್ ಆಗ್ತಾ ಬಂದು ಗಣಪತಿ ಕೃಪೆಯಿಂದ ಇವತ್ತು ಇವತ್ತು ಈ ಒಂದು ಸಾಂಗ್ ರಿಲೀಸ್ ಆಗೋ ಲೆವೆಲ್ಗೆ ಬಂದಿದೆ. ಆ ನಮ್ಮ ಸಾಂಗ್ ಅಲ್ಲಿ ಒಟ್ಟು ಐದು ಸಾಂಗ್ ಈ ಸಿನಿಮಾದಲ್ಲಿದೆ. ಒಂದು ಗಣಪತಿ ಸಾಂಗು, ಅಮ್ಮ ಸಾಂಗು ನೀವು ಟೀಸರ್ ನೋಡಿದ್ರಿ, ಹಾಗೆ ಪುಣ್ಯಕಿತಿ ಅಂತ ಹೇಳಿ ಒಂದು ಸಾಂಗು, ಆಮೇಲೆ ಇನ್ನೊಂದು ಬಿ ಬಿ ಕೇರ್ಫುಲ್ ಅಂತ ಹೇಳಿ ಇವರು ನಮ್ಮ ಚೇತನ್ ಸರ್ ಬ ಡೈರೆಕ್ಟರ್ ಚೇತನ್ ಸರ್ ಬರ್ದಿದ್ದಾರೆ ಲಿರಿಕ್ಸು. ಆಮೇಲೆ ಅಮ್ಮ ಸಾಂಗನ್ನ ಮನೋಜ್ ಸೋಗನ್ ಅಂತ ಬರ್ತಿದ್ದಾರೆ, ಅನಿಶ್ ಅನಿರುದ್ಧ್ ಶಾಸ್ತ್ರಿ ಅವರು ಹಾಡಿದ್ದಾರೆ. ಹೀಗೆ ಒಳ್ಳೊಳ್ಳೆ ಸಿಂಗರ್ಸ್ಗಳು ಹಾಡಿದ್ದಾರೆ. ಈ ಪುಣ್ಯಾತ್ಗೀತಿ ಸಾಂಗ್ ಅನ್ನ ವೇಲಮುರುಗನ್ ಸರ್ ಹಾಡಿದ್ರು. ಅವರು ಫಸ್ಟ್ ನಾವು ಹೋದಾಗ ಮಾತಾಡ್ಬೇಕಾದ್ರೆ ಅವರು ಹೇಳಿದ್ರು, ಕನ್ನಡ ನಮ್ಗೆ ಆ ಸ್ಪಷ್ಟತೆ ಬರ್ತಾ ಇಲ್ಲ, ನಾನು ಹೇಗ್ ಟ್ರೈ ಮಾಡ್ಲಿ, ಒಳ್ಳೆ ಸಿಂಗರ್ಸ್ ಹತ್ರ ಹಾಡ್ಸಿ ಇನ್ನೂ ಬೆಸ್ಟ್ ಅಂತ. ಬಟ್ ನಮ್ಮ ನಾವ್ ಯಾಕೆ ಅವ್ರನ್ನ ಆಯ್ಕೆ ಮಾಡ್ಕೊಂಡ್ವಿ ಅಂದ್ರೆ, ನಾವು ಶೂಟ್ ಮಾಡಿರುವಂತ ಪ್ಲೇಸ್ ಹೇಗಿದೆಯೋ ಆ ಪ್ಲೇಸಿಗೆ ತಕ್ಕಂತೆ ಆ ಭಾಷೆ, ಆ ಪ್ರೊನೌನ್ಸಿಯೇಷನ್ ಆ ತರ ಇದ್ದಾಗ ಇನ್ನು ಆ ಆ ತಮಿಳ್ ಕನ್ನಡ ಅಂದ್ರೆ ಆ ಒಂದು ನೀವು ನೋಡಿದ್ರಿ ಇದು ಲಿರಿಕಲ್ ಅಲ್ಲಿ ಆ ಏರಿಯಾ ಹೇಗಿತ್ತೋ ಅದೇ ತರನೇ ಒಂಚೂರು ಮೂವ್ ಆಗೋಣ ಅಂತ ಹೇಳಿ ಪ್ಲಾನ್ ಮಾಡ್ಕೊಂಡು ವೇಲಮುರುಗನ್ ಸರ್ ಹತ್ರ ಹಾಡ್ಸಿದ್ವಿ.
ತಮಿಳ್ ಕನ್ನಡ, ತಮಿಳ್ ಕನ್ನಡ.
ಅವರು ತುಂಬಾ ಖುಷಿ ಪಟ್ಟು ಕನ್ನಡದಲ್ಲಿ ನಾನು ಈ ತರ ಒಂದು ಸಾಂಗ್ ಹಾಡ್ತೀನಿ ಅಂತ ಅವ್ರಿಗೂ ಖುಷಿ ಆಯ್ತು, ನಮಗೂ ಒಂದು ಆ, ಒಂದು ಒಳ್ಳೆ ಸಿಂಗರ್ ನಮಗೂ ಹಾಡಿದ್ದಾರೆ ಅಂತ ಖುಷಿ ಆಗಿದೆ.
ನೋಡಿ ಅದನ್ನು.
ಅಲ್ಲ, ಇರ್ಲಿ, ಯಾಕಂದ್ರೆ ಸುಮ್ಮನೆ ಎಲ್ಲ ಸುತ್ತ ನೋಡಿ ತುಂಬಾ ಜನ ಯಾರು ಬರ್ತಾ ಇಲ್ಲ. ಏನಾದ್ರು ಹೇಳಿದ್ರೆ ನೀವು ಅಟ್ರಾಕ್ಟ್ ಮಾಡೋದು ಜನರನ್ನ, ಪ್ರಾಡಕ್ಟ್ ನ ಸೇಲ್ ಮಾಡೋದು ಇವಾಗ ಹಂಗಾದ್ರೆ.
ನಮಸ್ಕಾರಗಳು. ಹಾಗೆಯೇ ಈ ಸಾಂಗು ನನಗೆ ಅವಕಾಶ ಕೊಟ್ಟಿದ್ದಕ್ಕೆ ಮೊದಲನೇದಾಗಿ ನಿರ್ದೇಶಕರಿಗೆ ಹಾಗೂ ಅವರೇ ನಿರ್ಮಾಪಕರಿಂದ ಅವ್ರಿಗೆ ನಾನು ತುಂಬ thanks ಹೇಳಬೇಕು. ನಾನು ನಂಬಿ ಈ ಅವಕಾಶ ಕೊಟ್ಟರು. ಈ ಅವಕಾಶ ಸಿಗಕ್ಕೆ ಕಾರಣ ನಮ್ಮ D O P Swami sir. ಇವ್ರು ನನ್ನನ್ನು ನಂಬಿ ಕರ್ಕೊಂಡೋಗಿ ಅವ್ರ ಹತ್ರ ಬಿಟ್ಟರು. ನೋಡಿ, ಈ ಥರ ರೈಟಿಂಗಲ್ಲಿ ಇದ್ದೀರಾ, ಹೆಂಗಿದ್ರು ಸಿನಿಮಾಗೆ ಡೈಲಾಗ್ಸು ಇದಕ್ಕೆಲ್ಲ ನೋಡಿ ಅಂತ. ಸೊ ಆ ಸಂದರ್ಭದಲ್ಲಿ ಹಿಂಗೆ ಡಿಸ್ಕಸ್ ಮಾಡ್ಬೇಕಾದ್ರೆ, ಈ ಸೀಕ್ವೆನ್ಸ್ ಬಗ್ಗೆ ಡಿಸ್ಕಸ್ ಮಾಡ್ಬೇಕಾದ್ರೆ ನಾವಿಬ್ರು ಸೇರಿ ಡಿಸೈಡ್ ಮಾಡಿದ್ವಿ, ಈ ಥರದ್ದು ಒಂದು ಸಾಂಗ್ ಮಾಡೋಣ, ಮೇ ಬಿ ಬಂದಿಲ್ಲ ಅಂತ ಒಂದು ಇದ್ರಲ್ಲಿ ಮಾಡಿದ್ವಿ. ಸೊ ಹಾಗೆ ಮೈಸೂರಿಗೆ ಕರ್ಕೊಂಡು ಹೋದ್ರು. ಗೊತ್ತಿರಲಿಲ್ಲ ಅವತ್ತೇ ಸಾಂಗ್ ಕಂಪೋಸ್ ಆಗತ್ತೆ, ಅವತ್ತೇ ರೆಕಾರ್ಡಿಂಗ್ ಲೈವ್ ಎಲ್ಲ ಆಗ್ಬಿಡತ್ತೆ ಅವತ್ತೇ ಅಂತ ಗೊತ್ತಿರಲಿಲ್ಲ. ಸಡನ್ ಆಗಿ ಅವ್ರಿಗೂ ಇಷ್ಟ ಆಯ್ತು. ಒಂದ್ ಎರಡು ಲೈನ್ ಹೇಳ್ತಾ ಹೋದೆ. ಯೂಶಲ್ ಆಗಿ ನಮ್ಗೆ ಹೆಂಗಂದ್ರೆ ಕಂಪೋಸ್ ಆಗಿರೋ ಟ್ಯೂನ್ಗೆ ಲಿರಿಕ್ಸ್ ಬರೀತಿದ್ವಿ. ಸೊ ಇದು ಲಿರಿಕ್ ನಾನೊಂದು ಲೈನ್ ಹೇಳ್ತಾ ಇದ್ರೆ ಹಂಗೆ ಕಂಪೋಸ್ ಮಾಡ್ತಾ ಇದ್ರು ತ್ಯಾಗರಾಜ್ ಸರ್. ಇದು ಮೇಜರ್ ಕ್ರೆಡಿಟ್ಸ್ ಆಕ್ಚುಲಾಗಿ ತ್ಯಾಗರಾಜ್ ಸರ್ಗೆ ಹೋಗ್ಬೇಕು. ಇಮಿಡಿಯೇಟ್ ಆಗಿ ಅಲ್ಲೇ ಕೂತ್ಕೊಂಡು ಕಂಪೋಸ್ ಮಾಡೋದಂದ್ರೆ ಅಷ್ಟು ತಮಾಷೆ ಅಲ್ಲ. ಆಮೇಲೆ ಇನ್ನು ಒಂದೇ ದಿನದಲ್ಲಿ ಇನ್ಸ್ಟ್ರೂಮೆಂಟ್ಸ್ ಎಲ್ಲ ಡಿಸೈಡ್ ಮಾಡಿ ಲೈವ್ ರೆಕಾರ್ಡಿಂಗ್ ಮಾಡಿಸಿ ನಮ್ಗೆ ಕೈ ಕೊಟ್ಟರು ಸಾಂಗ್ನ. ಅವ್ರಿಗೆ ಇದರಲ್ಲಿ ಮೇಜರ್ ಕ್ರೆಡಿಟ್ಸ್ ಹೋಗ್ಬೇಕು. ಈ ಅವಕಾಶ ಕೊಟ್ಟಿದ್ದಕ್ಕೆ ಮತ್ತೊಂದ್ಸಲ ನಾನು ಭರತ್ ಅವ್ರಿಗೆ ತುಂಬಾ thanks ಹೇಳೋಕೆ ಇಷ್ಟಪಡ್ತೀನಿ.
ಅದೇನ
ಹೆಣ್ಮಕ್ಳು ದರಿದ್ರ ಅಂತ ಹೇಳಿಲ್ಲ,
ಆ ಕ್ಯಾರೆಕ್ಟರ್ ಹೇಳ್ತಿರೋದು.
ಈ ಕಡೆ ಪುಣ್ಯದ ಗೀತೆ ಅಂತಾನು ಹೇಳಿದ್ದಾರೆ, ಆ ಕಡೆ ಅದು ಹೇಳಿದ್ದಾರೆ. ಅದು ಕೇವಲ ಪಾತ್ರ ಅಷ್ಟೇ. ಅದು ಆ ಕಥೆಯಲ್ಲಿ ಬರುವಂತ ಪಾತ್ರಧಾರಿ ಏನಿದೆ ಸಿಂಬಾಲಿಕಲ್ ಅಷ್ಟೇ.
ಅಲ್ಲ, ಅವ್ರಿಗೆ ಯಾವ್ದೋ ಹಳೇದಿರುತ್ತೆ, ನಿಮ್ಗೆ ಗೊತ್ತಿಲ್ಲ ಅದಲ್ಲ.
ಯಾವ್ದು ಇಲ್ಲ ಸರ್, ಹಳೇದೆಲ್ಲ.
ಅದಿರ್ಬೋದೇನೋ ಗೊತ್ತಿಲ್ಲ.
ನಮ್ಗೆ ಬೈಕ್ ಬಿಟ್ರೆ ಬೇರೆ ಹೆಣ್ಮಕ್ಳು ಅವೆಲ್ಲ ಶೋಕಿ ಇಲ್ಲ ನಮ್ಗೆ. ಬೈಕೇ ಶೋಕಿ ನಮ್ಗೆ. ಬೈಕ್ನೇ ಗರ್ಲ್ ಫ್ರೆಂಡ್ ತರ ನೋಡ್ತೀವಿ ನಾವು. ಅದು ಬಂದು ಆ ಕ್ಯಾರೆಕ್ಟರ್ ಹೇಗಿದೆ ಅದ್ರ ಪ್ರಕಾರ, ಯಾಕಂದ್ರೆ ಒಂದು ಹುಡುಗನ್ ಲೈಫ್ ಹಾರ್ಡ್ ಮಾಡ್ತಾಳೆ ಅನ್ನೋ ಇದರಿಂದ ಆ ತರ ಬರ್ದಿದೆ. ಆ ಸಿನಿಮಾ ನೀವು ಜಸ್ಟಿಫಿಕೇಶನ್ ಕೊಡ್ತೀನಿ ಅದಕ್ಕೆ ಸರ್.
ಅವನಿಗೆ ಅವಳಿಗೆ ಅಷ್ಟೇ, ಅವನಿಗೆ ಅವಳಿಗೆ ಅಷ್ಟೇನಾ?
ಏನ್ ಸರ್?
ದರಿದ್ರ ಅನ್ನೋ ವರ್ಡ್ ಅವನಿಗೆ ಅವಳಿಗೆ ಅಷ್ಟೇ.
ಹೌದು, ಆ ಕ್ಯಾರೆಕ್ಟರ್ ಮಾತ್ರ, ಬೇರೆ ಹೆಣ್ಮಕ್ಳಿಗೆ ನಾವ್ ಹೇಳಕ್ಕಾಗಲ್ಲ ಸರ್, ತಪ್ಪಾಗ್ಬಿಡುತ್ತೆ.
ಜನರಲೈಸ್ಡ್ ಅಲ್ಲ ಅದು. ಆ ಕ್ಯಾರೆಕ್ಟರ್ ಏನ್ ಸಂಬಂಧಪಟ್ಟಿದೆಯೋ ಅದಕ್ಕೆ ಸೂಟಬಲ್ ಲೈನ್ಸ್ ಅಷ್ಟೇ ಅದು.
ಫಸ್ಟ್ ಇವತ್ತು ಕೇಲ second movie release, second movie sorry second song release, ಓಕೆನಾ? ಪುಣ್ಯಾತ್ಗಿತ್ತಿ ಆ, ಒಂಥರ ಟೈಟಲ್ಲೇ ಒಂಥರ ಯೂನಿಕ್ ಆಗಿದೆಯಲ್ಲ, ಅದರಲ್ಲಿ ಕೆಲಸ ಮಾಡೋರು ಅಷ್ಟೇ ತುಂಬಾ ಯೂನಿಕ್ ಆಗಿದ್ದಾರೆ. ನಮ್ಮ ತ್ಯಾಗ ಸರ್ ಆಗ್ಲಿ ಮತ್ತೆ ಮೋಹನ್ ಮಾಸ್ಟರ್, ಓಕೆನಾ, ಒಳ್ಳೆ ಕೊರಿಯೋಗ್ರಾಫ್ ಮಾಡ್ಕೊಟ್ಟಿದ್ದಾರೆ. ಇದಕ್ಕೆಲ್ಲ ಮೇನ್ ಕಾರಣ ಅಂದ್ರೆ ಈ ತರ ಸಾಂಗ್ ಔಟ್ಪುಟ್ ಬರ್ಬೇಕಂದ್ರೆ ಇದಕ್ಕೆಲ್ಲ ಬ್ಯಾಕ್ ಸಪೋರ್ಟ್ ಬೇಕಲ್ಲ. ನಮ್ಮ ಭರತ್ ಸರ್, ಓಕೆನಾ, ಆ ಹೊಸೊಬ್ರಿಗೆ ಒಂದು ಅವಕಾಶ ಮಾಡ್ಕೊಡ್ತಾರೆ. ಇವಾಗ ನಾನು ಎಲ್ಲೋ ಒಂದು ಮೂಲೆಲಿದೆ ಅಂತ ತಿಳ್ಕೊಳ್ಳಿ, ನನ್ನ ಐಡೆಂಟಿಫೈ ಮಾಡಿ ಟ್ಯಾಲೆಂಟ್ ಇದೆ ಅಂತ ಹೇಳಿ ಒಂದು ಚಾನ್ಸ್ ಕೊಟ್ಟಲ್ಲ. So thank you sir, thank you so much. ಮತ್ತೆ ಡಿ ಒ ಪಿ ಸರ್ ಅವರೇ ನನಗೆ ಮುಖ್ಯ ಕಾರಣ, ಯಾಕಂದ್ರೆ ಈ ಪಾತ್ರ ಸಿಗಕ್ಕೆ ಅವರೇ ನನ್ನ ರೆಕಮೆಂಡ್ ಮಾಡಿದ್ದು. So thank you sir, thank you so much sir. Sir ನಾನು ರಂಗಭೂಮಿ ಕಲಾವಿದ ಸರ್. ನಾನು ಇವಾಗ ನನ್ನ ಎರಡನೇ ಮೂವಿ ಇದು. ಫಸ್ಟ್ ಮೂವಿ ಶಿಖಂಡಿ ಅಂತ ಮೂವಿಲಿ ನಾಯಕ ನಟನಾಗಿ ಮಾಡ್ತಿದ್ದೀನಿ. ಇದು ನನ್ನ ಎರಡನೇ ಮೂವಿ ಕೇಲ. ಆ ನನ್ನ ಪಾತ್ರ ರಿವೀಲ್ ಮಾಡೋಕ್ಕಾಗಲ್ಲ, ಯಾಕಂದ್ರೆ ಸರ್ ನಂದ್ರಲ್ಲಿ ನನ್ನ ಪಾತ್ರದ ಮೇಲೆ ಸ್ವಲ್ಪ ಟ್ವಿಸ್ಟ್ ಅಂಡ್ ಟರ್ನ್ಸ್ ಇದೆ. ಸೊ ಹೇಳಕ್ಕಾಗಲ್ಲ ಸರ್, ಅದ್ರ ಬಗ್ಗೆ ಡಿಸ್ಕ್ಲೋಸ್ ಮಾಡೋಕ್ಕಾಗಲ್ಲ.
ಬೇಡ ಗುರು.
ಬೆಸ್ಟ್ ಫ್ರೆಂಡ್ ಬೆಸ್ಟ್ ಫ್ರೆಂಡ್ ನನಗೆ ಆ ಸಿನಿಮಾದಲ್ಲಿ ಎಲ್ಲದ್ರ ಜೊತೆ ಇರ್ತಾರೆ.
ನಾನು ಊರಿಗೆ ಹೋದ್ರ ಅನ್ಕೊ, ಊರಿಗೆ ಹೋದ್ರ ಅನ್ಕೊ.